ಹಾಂ, ಈ ಮದ್ದೂರ್ದು ಹೈ ಹೊಡಿಯ.
ಹಾ, ಮರಿ ಹೆಸರು ಚಾಲೆಂಜ್ ಅಂತ.
ಯಾವುದು ಚಾಲೆಂಜ್ ಮರಿ.
ಇದು ಚಾಲೆಂಜ್ ಮರಿ ಅಂತ. ಚಾಲೆಂಜ್.
ಇಲ್ಲಿ ನೋಡ್ರಿ, ಎಲ್ಲಿ ಟ್ರಿಮ್ ಮಾಡೋರು ಎಲ್ಲ ದಾಡಿ ಗೀಡಿ ಬಿಡಿಸ್ಬಿಟ್ಟವ್ರೆ ಇದನ್ನ. ಯಜಮಾನ್ರು ಎಲ್ಲ ಹೆಣ್ಮಕ್ಳಿಗೆ ತಗೊಂಬಂದ್ಬಿಟ್ಟವ್ರಲ್ಲ ಬಾವು. ಇದು ನೋಡ್ರಿ, ಇದು ನಮ್ಮ ದೇಶದ ಘನತೆ. ಏ ಧೈರ್ಯ ಇರ್ಬೇಕಮ್ಮ, ಹಂಗೆ ಬರಬೇಕು, ವ್ಯಾಪಾರ ಮಾಡಬೇಕು. ಹಾಂ, ನೋಡ್ಬೇಕಲ್ಲ. ಅಯ್ಯ, ಸಮ ಒಂದೇ. ನಿಂದು ಯಾವ್ದಮ್ಮ ಇವೆಲ್ಲ? ಏನು ನಿನ್ನ ಹೆಸ್ರ?
ನಂದಿನಿ.
ನಂದಿನಿ. ನಂದಿನಿ ಹಾಲು ತುಪ್ಪ. ಹಾಂ, ಏನು ರೇಟ್ ಹೇಳ್ತಾ ಇದೀಯಾ?
ಎಂಟು ಸಾವಿರ.
ಎಂಟು ಸಾವಿರ ಒಂದು ತಲೆ. ಏ ಸರಿಗೆ ಸ್ವಲ್ಪ ಸಾಕ್ಬೇಕಾಯ್ತಮ್ಮ, ಮೇವು ಹಾಕಿಲ್ಲ ನೀನು. ಹಾಂ, ಬಡ್ಕಲು ಮಾಡಾಕ್ಬಿಟ್ಟಿದ್ಯಾ.
ಅವರು ಮೇವು ಹಾಕಕ್ಕೆ ಮಳೆ ಇದೆ, ಮಳೆ ಇಲ್ಲ.
ಮಳೆ ಬೆಳೆ ಇಲ್ಲ. ಏ ಪುಟಿ, ನಿನ್ನ ಹೆಸ್ರೇನೆ?
ಧನ್ಯ.
ಹಾಂ, ಚಂದನ.
ಧನ್ಯ. ಧನ್ಯ.
ಧನ್ಯ. ನಿನ್ನ ಹೆಸರು?
ಶ್ರೀಹರ್ಷ.
ಅಲ್ಲ, ನೀನ್ ಬೇಕಾಗಿದ್ರೆ ಕೇಳು, ಏನೋ ಒಂದ್ ರೇಟ್ ಮಾಡೋಣ.
ಇರಲಿ,
ಆತದೆ ನಿಮ್ಕ.
ಏನೋ ವ್ಯಾಪಾರ ಮಾಡಿ, ತೊಂದರೆ ಕೊಡಲ್ಲ ನಿಮಗೆ. ಹಾಂ, ಇದು ಯಾವುದೋ ಒಳ್ಳೆ ಗ್ರೂಪ್ ಇದೆ, ಇದು ಒಳ್ಳೆ ಚೆನ್ನಾಗವೆ. ಬನ್ನಿ ಸ್ವಾಮಿ, ಸ್ವಲ್ಪ ಕ್ಲೀನ್ ಮಾಡಿದರೆ ಸಖತ್ತಾಗಿರ್ತಿತ್ತು. ಸ್ನಾನ ಮಾಡಿಸಿಲ್ಲ ಅವ್ರಿಗೆ. ಯಾರು ಸ್ವಾಮಿ ಯಜಮಾನ್ರು?
ಅವ್ರವ್ರ ಯಜಮಾನ್ರು.
ಏನು ರೇಟ್ ಹೇಳ್ತಿದ್ದೀರಾ?
ಇಪ್ಪತ್ತೆರಡು ಸಾವಿರ ಹಂಗಣ.
ಇಪ್ಪತ್ತೆರಡು.
ಅಲ್ಲೇನಾ?
ಹಾಂ, ಏನು ರೇಟ್ ಬಿಡ್ತೀರಾ ಕೊನೆ ರೇಟ್?
ರೈತರು ಕೇಳಿದ್ರೆ ಕೊಡ್ತಾರ ಜನ, ಹೆಂಗಂದ್ರೆ ಹಂಗೆ.
ಹಾಂ, ತಂದು ಸಾ ಮಾರೋರ ನೀವು ಸಾಕೋರ?
ಇಲ್ಲ, ತಂದು ಮಾರೋರ.
ತಂದು ಮಾರೋರು. ಚೆನ್ನಾಗ ನೋಡಿ.
ಇದು ಮೈಸೂರು ಮರಿ ಸ್ವಾಮಿ, ಬನ್ನೂರು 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 ಕಿರ್ಗಾವಲು.
ಹಾಂ, ಕಿರ್ಗಾವಲಾದರೂ ಕಿರ್ಗಾವಲು ಪ್ಯೂರ್ ಅಲ್ಲ ಇದು, ಕ್ರಾಸಿಂಗ್. ಕ್ರಾಸಿಂಗು ಮಾಂಸ ಬೀಳುತ್ತೆ, ಅದಲ್ಲ ಕಿರ್ಗಾವಲು ಕುರಿ ಅಲ್ಲ. ಏನು ರೇಟ್ ಹೇಳ್ತಿದ್ಯಪ್ಪ?
ಸರ್ ಐವತ್ತೆರಡು ಹೇಳ್ತಾ ಇದ್ದೀನಿ, ಐವತ್ತೆರಡು
ಇನ್ನವ ಯಜಮಾನ್ರ?
ಹಾ, ಇಲ್ಲಿ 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 ಇಲ್ಲಿ
ಐವತ್ತೆರಡು ಹೇಳ್ತಾ ಇದ್ದೀನಿ.
ಏನು ಐವತ್ತೆರಡು?
ಮೂರು
ಮೂರು ಸೇರಿ
ಮೂರು ಸೇರಿ ಐವತ್ತೆರಡು ಹೇಳ್ತಾರೆ. ಕೊನೆ ರೇಟು?
ಏನೋ ನೆಗೋ ನೆಗೋಷಿಯಬಲ್ ಮಾಡ್ಬೋದು ಸರ್.
ಹೆಚ್ಚು ಕಮ್ಮಿ ಆಗ್ಬೋದು.
ಹಾಂ, ನಮ್ಮ ಹುಡುಗ ನೋಡ್ರಿ, ನೆಗೋಷಿಯಬಲ್ ಮಾಡ್ಬೋದು ಅಂತ.
ಹೌದು ಸರ್,
ಏನು ರೇಟ್ ಮಾಡ್ತೀಯಪ್ಪ?
ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡು ನೋಡಿ ಸರ್.
ಏನಾಗಬೇಕು?
ಮಾವ ಇದ
ಓ ಬಾಮೈದ, ಏನು ಓದ್ತಿದ್ದೀನಪ್ಪ?
ಎಂ ಬಿ ಎ ಮಾಡ್ತೀನಿ ಸರ್.
ಎಮ್ ಎ ಮಾಡ್ತಿದ್ಯಾ?
M B A.
M B A ಮಾಡ್ತಿದ್ಯಾ? ನೀನು ಸಾಕಿದ್ದೀನಾ?
ಹಾ,
ಎಷ್ಟು ಸಾಕಿದ್ದೀರಾ ಮನೆಯಲ್ಲಿ?
ಇದು ಒಂದು ಮೂರು, ಇನ್ನೊಂದು ಮೇಕೆ ಒಂದು ಐದಾರು ಇದೆ.
ಹೌದಾ? ಏನು ನಿನ್ನ ಹೆಸರು ಸಮಯ?
ವೇಣು ಅಂತ ನನ್ನ ಹೆಸರು.
ವೇಣು. ಏನ ಬಾರ ಇಲ್ಲಿ ನೀನು?
ಏನೇ ಅವರೆಲ್ಲ ಬರಲ್ಲ, ಅವರು ಅವ್ರು ಮೈಸೂರು ಕಡೆಯವರು.
ಇಲ್ಲ ನೋಡ, ಇಲ್ಲಿ ಮರಿ ಇದ್ದಾನೆ ಚೆನ್ನಾಗಿ.
ಏ ಮಾತಾಡೋದು
ಏನ ನಿನ್ನ ಹೆಸರು?
ಮಾತಾಡು,
ಹಾಂ, ಸುಮಂತ್ ಗೌಡ.
ಹೇಳು ಬಾ, ಹೆಸರು ಹೇಳು. ಗಗನ್ ಗೌಡ ಅಂತ ಹೇಳು.
ಗಗನ್ ಗೌಡ.
ಗಗನ್ ಗೌಡ. ಮರಿ ಇದೆ.
ಹೆಣ್ಮರಿ ಅಣ್ಣ.
ಬರ ಇಲ್ಲ ನೋಡ. ಹೇಳ್ಮ ಹೆಂಗಪ್ಪ ತಾಯಿ ಮರಿ ಎರಡು ಹೇಗೆ?
ಅಠಾರ ಹದಿನೆಂಟು ಸಾವಿರ.
ತಾಯಿ ಮಗುನಾ? ಒಂದೇ ಮರಿ ಹಾಕಿರೋದು?
ಇಲ್ಲ ಅಭಿ ಅಭಿ ರವಾಷ್ಟಿದ
ಏನು ಎಳೆದಾಡ್ತಾವ್ರಲ್ಲಪ್ಪ ಇವರು.
ಕಾಸು ಹೋದ ಬಿಡೋಣ. ನನ್ನ
ಏ ನೋಡಪ್ಪ, ವ್ಯಾಪಾರ ಮಾಡ್ತಾರೆ. ಒಳ್ಳೆ ಇದು ಹಳ್ಳಿ ವ್ಯಾಪಾರ ಹೆಂಗೆ ಇದ್ ನೋಡಿ, ಕುಯ್ತಾರೆ ನೋಡಿ ವ್ಯಾಪಾರ ಬಿಡು ಅಂತ.
ನಿನ್ನ ಬಂದಿಲ್ಲ
ಏ ಇದು ಮಜಾ ಇರೋದು. ಏ ಹೇಳಪ್ಪ,
ಬಂದಿಲ್ಲ ನಾನು ಸುಳ್ಳು ಹೇಳಕ್ ಯಾವತ್ತು ಸುಳ್ಳು ಹೇಳಕ್ ಹೋಗ್ಬಿಡು. ನಾನು ನಾನು ಕೊಡಲ್ಲ, ನಾನು ಇವತ್ತು ಬಂದಿಲ್ಲ.
ಎಷ್ಟು ಎಷ್ಟು ಡಿಫ್ರೆಂಟ್ ಆಗಿದೆಯಪ್ಪ ರೇಟು?
ಬೇಜಾರಾಗ್ತದೆ.
ನೂರು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ ಇರೋದು.
ಬರೀ ನೂರು ರೂಪಾಯಿ
ಕೊಯ್ಕೊ ಏನಾಗ್ಬಿಡ ಅದ್ರಾಗ ಏನಾಗ್ತದೆ
ತಲೆ ಮ್ಯಾಗ ನೂರು ರೂಪಾಯಿ.
ತಲೆ ಮೇಲೆ ನೂರು.
ಅದೇ ಎಷ್ಟನ ಹೊರಟೋಗ್ಬಿಡಿ ಇವತ್ತು. ಅದೇ ಅಲ್ಲೇ ಇಟ್ಕೊಳ್ಳಿ ಹೆಂಗಣ.
ಕರೆಕ್ಟಪ್ಪ.
ಅದೆಷ್ಟನ ತಗೊಂಡ್ಬಿಡ ಹೆಣ್ಣು.
ಎದಾಕೊಂಬಂದ್ರೆ ನೋಡಿ, ಇಲ್ಯಾವುದೋ ಇದೆ. ಯಾವ್ದಪ್ಪ ಇದು?
ಯಾವ್ದು ತಪ್ಪಿದ? ಹಾ, ಜಾತ್ವರಸಳ್ಳಿ.
ಕ್ಯಾತ್ವಾರಸಲ್ಲಿ ಕಡ್ಡಿ ಇಟ್ಕೊಂಡ್ ಬಂದ್ಬಿಟ್ಟಿದ್ದೀರಣ್ಣ, ಮಜಾ ಇದೆಯಲ್ಲ?
ಹಾ, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದ
ಹಾಂ ನೋಡಿ, ಇಲ್ಲಿ ಹಾಕೊಂಡು ತುಂಬ್ತಾವ್ರೆ, ವ್ಯಾಪಾರ ಆಗಿದೆ. ಓ ಆಪ್ ಆಪ್ಲು ಗಾಡಿಕಾ? ಲಾಲ್ದ ಲಾಲ್ದ. ಏನೋ ಒಂದೇ ಇಟ್ಕೊಂಬಂದಿದ್ದೀನ ಮೇಕೆ?
ಮಾರಾಗಿ ಮಾರಾಗಿದ್ದು
ಮಾರ್ಕ್ ತಂದಿದ್ಯಾ? ಏನು ರೇಟು?
ಹದಿನೆಂಟುವರೆ.
ಹದಿನೆಂಟುವರೆ. ಮನೆ ಸಾಕಿರೋದಾ?
ముప్పై రెండు కేలు రాకపోతే నాకు ఇలా దుడ్డే.
ಅದ್ ನಾನು ಹೇಳಿದ್ದೀನಿ.
ముప్పై రెండు కేలు రాకపోతే
ఇచ్చినది ఎన్ని కేజీలు దుడ్డు మీకు? ఉండు, ఇచ్చినది ఎన్ని కేజీలు దుడ్డు?
ಏ ಹಾ
ಏನು ರೇಟ್ ಅಣ್ಣ?
ಅಣ್ಣ ಈ ಹ್ಞೂ ಅಲ್ಲ ಮಾರೋದು ಅಣ್ಣ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ತೊಗೊಂಡೆ ತೊಗೊಂಡಿದ್ದ? ಏನು ರೇಟು? ಇಪ್ಪತ್ತು ಸಾವಿರ ಹೇಳ್ತಾರೆ. ಒಂದೇನ ತಂದಿರೋದು
ಐದವಣ್ಣ ಅಲ್ಲವೇ ನೋಡೋಣ ಹೋದ್ ಅಲ್ಲಿರೋ ನಾಟಿ ಮರಿ ಕೊಟ್ಟಿದ್ದೀನಿ ನೋಡೋಣ ಕರಿ.
ಇವೆಲ್ಲ? ಹಾಂ, ನಮಸ್ಕಾರ. ಏನು ಎರಡೇ ಮೇಕೆನಾ ಸಾಕಿರೋರಾ ಇಲ್ಲ ವ್ಯಾಪಾರ ಮಾಡೋರಾ? ವ್ಯಾಪಾರ ಮಾಡೋರು. ಏನು ರೇಟ್ ಹೇಳ್ತಿದ್ದೀರಾ?
ಮೂವತ್ತೆರಡು ಮೂವತ್ತೆರಡು
ಮೂವತ್ತೆರಡು ಹೇಳ್ತಾರೆ ಜೊತೆ. ಬಿಡೋದು ಲಾಸ್ಟ್
ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು. ನೋಡ್ತಾ ಇರ್ತೀನಿ ಸರ್ ಯೂಟ್ಯೂಬ್ ಎಲ್ಲ ನೋಡ್ತಾ ಇರ್ತೀನಿ ನಿಮಿಷ ಚೆನ್ನಾಗಿ.
ನೋಡ್ತಾ ಇರ್ತೀರಾ? ನೋಡಿ, ಇವರು ನಮ್ಮ ಸಬ್ಸ್ಕ್ರೈಬ್ ಅಂತೆ ನೋಡ್ತಾವ್ರೆ.
ಹೇಳು ನೋಡಿ ನೋಡಿ ಮಾಸ್ ನೋಡಿ
ಅವು ಬಂದು ಮರಿ ಸರ್, ಅವು ಬಂದು
ಬನ್ನೂರು ಕ್ರಾಸಿಂಗ್ ಇದೆಯಂತಪ್ಪ. ಏನು ರೇಟ್ ಇದು?
ಎಂಬತ್ತೈದು ಜೊತೆ ಐದು ಐದು
ಐದು ಎಂಬತ್ತೈದು. ಅಲ್ಲಿಗೆ ಒಂದೇ ಏನಾಯ್ತು ರೇಟು?
ಹದಿನೇಳು ಸಾವಿರ ಒಂದು.
ಹದಿನೇಳು ಸಾವಿರ ಆಯಿತು.
ಹೆಂಗಿಡಿಬೇಕು ಹೆಂಗೆ ಹೆಂಗೆ?
ಅಲ್ಲ, ಅದು ಬೇರೆ, ನಾನು ಬೇರೆ ಹಿಡಿಯೋದು. ನೀರು ಗೀರು ಕುಡ್ಸವ್ರೇನೋ ಅಂತ. ದೇವ್ರ, ಅದು ನೀವು ಮಾಂಸ ನೋಡಕ್ಕೆ ಹಿಡಿಯೋದು, ಇದು ಮಾಂಸ ನೋಡಕ್ಕೆ ಹಿಡಿಯೋದು. ನಾವು ಲೂಸ್ ಇದೆಯಾ ಟೈಟ್ ಇದೆಯಾ? ಸಂತೆದೆಲ್ಲ ಒಬ್ಬರು ಹಂಗೆ ಮಾಡ್ತಾರೆ, ಬರೇ ನೀರು ತುಂಬಿಸ್ಬಿಡ್ತಾರೆ.
ಹಾ ಹೌದು.
ಅವ ವ್ಯಾಪಾರ ಮಾಡೋರು ರೈತರಲ್ಲ ಅವರು. ಓಕ್ಯಾರೆ ಏನಪ್ಪ ಮಜಾ ಆಗಿದ್ದೀನಾ? ಬಾರ ಇಲ್ಲಿ. ಸಖತ್ತಾಗನ್ರಿ,
ಹಾಂ,
ಅಂಟಂಟಾಗೋಯ್ತು ಕೈಯೆಲ್ಲ.
ಅದೇ ತಿಂದಿದ್ದೆ, ಬೂಸ ತಿಂದಿದ್ದೆ.
ಏನು ರೇಟು?
ಇಪ್ಪತ್ತಾರು ಸಾವಿರ ಹೇಳ್ತಾ ಇದ್ದೀವಿ, ಇಪ್ಪತ್ತಾರು ಸಾವಿರ ಹೇಳ್ತಾ ಇದ್ದೀವಿ.
ಇಪ್ಪತ್ತಾರು ಸಾವಿರ. ನೀವು ಸಾಕಿದ ಮನೆಯಲ್ಲಿ?
ಹೌದು.
ಮನೇಲೆ ಹುಟ್ಟಿದ್ದ ಏನ?
ಇಲ್ಲ ಇಲ್ಲ, ನಾವು ಕೊಂಡ್ಕೊಂಡಿದ್ವಿ ಕ್ರಾಸಿಂಗ್ಗೆ, ಆಮೇಲೆ ಮೇಯ್ಸಿರೋದು.
ಹಾಂ, ಕ್ರಾಸಿಂಗ್ ಕೊಂಡ್ಕೊಂಡಿದ್ದಾ? ಇದೆಯಾ ಮನೇಲಿ ಮೇಕೆಗಳು?
ಹಾಂ ಇದೆ, ಕುರಿ ಮೇಕೆ ಎಲ್ಲ ಇದೆ.
ಎಷ್ಟವೆ?
ಈಗ ಮೂವತ್ತಿತ್ತು, ಈಗ ಒಂದು ಹದಿನೈದು ಇದಾವೆ.
ಹದಿನೈದು ಇದೆ. ಪಾಪ ತಂದು ಸಾಕಿ ಮಾರ್ತಾ ಇರ್ತೀರಾ?
ಹೌದು, ರೈತರು ನಾವು.
ಓ, ರೈತರು. ಏನಾ ಮಗು, ಏನೋ ನಿನ್ನ ಹೆಸರು?
ಏ ಮಾತಾಡು.
ಗಣೇಶ್. ಗಣೇಶ್.
ಗಣೇಶ್. ತಮ್ಮ ಹೆಸರು ಸರ್?
ರಮೇಶ್ ಗೌಡ.
ರಮೇಶ್ ಗೌಡ. ತಮ್ಮ ಫೋನ್ ನಂಬರ್ ಕೊಡಿ sir.
Eight two one seven five six three five nine five.
Eight two one seven five six three five nine five. Contact ಮಾಡಿ. ರೈತರು ಡೈರೆಕ್ಟಾಗಿ ಬಂದರೆ ಕಮ್ಮಿ ರೇಟ್ ಕೊಡ್ತಾರೆ.
ಹೌದು.
ನೋಡಿ, ಈ ಥರ ಸಾಕಿರೋದು ಇದು ಕ್ರಾಸಿಂಗ್ ಅಂತ ತಂದಿರಂತೆ. ಇನ್ನೊಂದು ಬೇರೆ ತಂದವ್ರೆ ಸಬ್ಸ್ಟಿಟ್ಯೂಟು, ಇದು ಮಾರಕ್ಕೆ ತಂದವ್ರೆ. ಯಜಮಾನ್ರು ಕನ್ನಡಕ ಮೇಲೆ ಹಾಕ್ಬಿಟ್ಟವ್ರೆ.
ಹಾಕಿದ್ವಪ್ಪ,
ಏನು ಕಣ್ಣವ ಏನು ಆಪ್ರೇಷನಾ?
ಆಪರೇಷನ್ ಮಾಡ್ಸಿದ್ವಿ.
ಆಪ್ರೇಷನ್ ಹಾಕೊಳ್ಳಿ ಕೆಳಗಡೆ.
ಅట్లా ಇದ್ನ ಮನ.
ಹ್ಮ್ ಬನ್ನಿ ಸರ್, ಬನ್ನಿ ಸರ್.
ಚೆನ್ನಾಯ್ತು. ಎಷ್ಟಪ್ಪ? ಹದಿನೆಂಟು ಸಾವಿರ ಅಂತಾರೆ.
ಅತ್ತ ಅತ್ತ ಅಷ್ಟು ಮಾತ್ರ ಸುಳ್ಳಲ್ಲ.
ಯಜಮಾನ್ರ, ಏ ಏನು ಯಜಮಾನ್ರು, ತಮ್ಮ ಹೆಸ್ರೇನಾ?
ಹಾ, ಅದೇನ್
ಆ ದೊಡ್ಡಣ್ಣ.
ತಮ್ಮ ಹೆಸರು ಏನು? ವಯಸ್ಸು?
ಎಂಬತ್ತ ಎರಡು.
ಎಂಬತ್ತೆರಡು. ನೋಡಿ ರೈತರು ಎಂಬತ್ತೆರಡು ಆದ್ರೆ ಹೆಂಗವ್ರೆ, ಚರ್ಬಿ ಇಲ್ಲ, ಸ್ಟೀಲ್ ಬಾಡಿ.
ಏನ್ ಮಾಡ್ತೀರಿ ಹಿಂಗೆ?
ಹಾಂ,
ಮೇವೆಲ್ಲ ಬೇಕಲ್ಲ.
ಈ ಥರ ಎಷ್ಟು ವ್ಯಾಪಾರ ಮಾಡೋರು ಯಜಮಾನ್ರು?
ಇಲ್ಲ ಬಿಡಿ ಸಮಯ, ಎಷ್ಟೋ ಮಟ್ಕ ಮನೆ ಮಟ್ಕ ಮಾಡ್ಕೊಂತೀವಿ.
ಹಾಂ, ಮನಮಟ್ಟಕ್ಕೆ ಮಾಡ್ಕೊಂಡಿದ್ದೀರಾ.
ಹೆಣ್ಣು ತಂದೆ ಇಲ್ಲ.
ಇದು ಎರಡು ಮರಿ ಹಾಕಿದೆ. ಏನು ಹೇಳ್ತೀವ್ರಾ?
ಐವತ್ತೆರಡು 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 ಸಾವಿರ.
ಹಾಂ, ಏನು ಐವತ್ತೆರಡು?
ಮರಿ ಎಲ್ಲ ಸೇರಿ
ಮೂರು, ಎರಡು ಮರಿ. ಏ ಹೆಣ್ಮರಿನಾ ಗಂಡು ಮರಿನಾ?
ಹೆಣ್ಮರಿ.
ಏ ಐವತ್ತೆರಡು ಜಾಸ್ತಿ ಆಯ್ತಾ ಸ್ವಾಮಿ? ಏಯ್ ಕೊಡೋದು ಹೇಳು, ಕರೆಕ್ಟ್ ಹೇಳು.
ಕೊಡೋದ ಹೇಳ್ತಾ ಇರೋ
ಇದು
ಇಪ್ಪತ್ತೆರಡು ಸಾವಿರ ಅಂತ.
ಇಪ್ಪತ್ತೆರಡು ಸರ್. ಏನು ಹಿಂದೆ ಮುಂದೆ ನೋಡ್ತೀವಿ ಯಾರಿಗ ಬೇರೆಯವ್ರನ್ನ?
ಬೇರೆಯವ್ರದ್ದು.
ಅದಕ್ಕೆನಾ? ಏನು ನಿನ್ನ ಹೆಸ್ರ?
ಧನಂಜಯ್ ಅಂತ. ಧನಂಜಯ್.
ಧನಂಜಯ ವಿಲನ್ನು. ಮನೇಲಿ ಸಾಕಿರೋದೇನಾ? ಎಷ್ಟವೆ ಮನೇಲಿ ಇನ್ನ?
ಇನ್ನ ಅವೇ ಐದು.
ಐದವ. ಚೆನ್ನಾವೆ.
ಎರಡು ಓದ್ನು ಹೆಣ್ಣು
ಎರಡು ಹೆಣ್ಣ? ಒಂದ್ಸಲಿ ಎರಡು ಮರಿ ಹಾಕುತ್ತಾ?
ಹೇಳಕ್ಕಾಗಲ್ಲ, ಹೆಂಗಂದ್ರೆ ಹಂಗೆ ಅವು.
ಅಲ್ಲ, ನಿನ್ನ ಹತ್ರ ಬಂದಾಗ ಎರಡು ಮರಿ ಹಾಕಿದೆ.
ಒಂದ್ಸರಿ ಓದ್ನ ಮರಿಗಳು ಹಾಕಿದ್ವಿ, ಇವಾಗ ಹೆಣ್ಮರಿ.
ಹೇಳಕ್ಕಾಗಲ್ಲ ಸರ್, ಅದು ಹೆಣ್ಣು
ಅಲ್ಲ, ಮೂರ್ಗೀರು ಹಾಕಲ್ಲ, ಅದನ್ನು ಕೇಳಿದ್ದು.
ಮೂರ್ ಹಾಕ್ ಹಾಕ್ತವೆ, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಮರಿಗಳು ಅದ್ರ ಮೇಲೆ ಡಿಪೆಂಡ್, ಹೇಳಕ್ಕಾಗಲ್ಲ.
ಹಾಂ.